ಚಿಕ್ಕಬಳ್ಳಾಪುರದ ಹೂವಿನ ಮಾರುಕಟ್ಟೆ ಹಾಗೂ ನಗರದ ಕೆನರಾ ಬ್ಯಾಂಕ್ ಬಳಿ ಇರುವ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮರಳುಕುಂಟೆ ಕೃಷ್ಣಮೂರ್ತಿ ಅವರ ಕಚೇರಿ ಬಳಿ ಅಭಿಮಾನಿಗಳು ಸೇರಿ ಹುಟ್ಟುಹಬ್ಬವನ್ನು ಆಚರಿಸಿದರು. 3000 ಜನರಿಗೆ ಬಿರಿಯಾನಿ ವ್ಯವಸ್ಥೆ ಮಾಡಲಾಗಿತ್ತು. ಅಪಾರ ಸಂಖ್ಯೆಯಲ್ಲಿ ಬೆಂಬಲಿಗರು ಹುಟ್ಟುಹಬ್ಬ ಆಚರಣೆಯಲ್ಲಿ ಭಾಗವಹಿಸಿದ್ದರು. ಕೃಷ್ಣಮೂರ್ತಿ ಅಭಿಮಾನಿ ಮುನಿರಾಜು ಮಾತನಾಡಿ, ಸರಳ ವ್ಯಕ್ತಿಯಾದ ಕೃಷ್ಣಮೂರ್ತಿ ಅವರು ನಂಬಿದ ವ್ಯಕ್ತಿಯನ್ನು ಕೈಬಿಟ್ಟಿಲ್ಲ. ಸರಳತೆ ಹಾಗೂ ನಂಬಿಕೆಗೆ ಖ್ಯಾತಿ ಪಡೆದ ಕೃಷ್ಣಮೂರ್ತಿ ಅವರ ಅಭಿಮಾನಿಗಳಿಂದ ಈ ಹುಟ್ಟುಹಬ್ಬ ಆಚರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ದಿನ ನಮ್ಮ ಯಜಮಾನರು ಎಪಿಎಂಸಿ ಮಾಜಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯತಿ ಸದಸ್ಯರು, ಅದರಲ್ಲಿ ಕೈಗಾರಿಕಾ ಇದರಲ್ಲಿ ಸ್ಥಾಯಿ ಸಮಿತಿ ಮೆಂಬರ್ ಆಗಿದ್ದರು. ಮರಳುಕುಂಟೆ ಕೃಷ್ಣಮೂರ್ತಿ ಅಣ್ಣವ್ರದ್ದು ಬರ್ತ್ಡೇ ಇತ್ತು. ಈ ಬರ್ತ್ಡೇ ಕಾರ್ಯಕ್ರಮಕ್ಕೆ ಎಲ್ರಿಗೂ ಬಂದಿರೋರಿಗೆ ಸ್ವಾಗತ ಕೋರ್ತಾ ಇದ್ದೀವಿ. ಮತ್ತು ಅವರ ಕೃಷ್ಣಮೂರ್ತಿ ಅಣ್ಣವರ ಅಭಿಮಾನಿ ಆಗಿರೋದಕ್ಕೆ ನಮಗೆ ಹೆಮ್ಮೆಯ ಸಂಗತಿ. ಯಾಕಂದರೆ ಈಗಿನ ಕಾಲದಲ್ಲಿ ಒಂದು ಏನಾದರೂ 1,000 ರೂಪಾಯಿ ಕೊಟ್ಟರೆ ಅದನ್ನು ಪ್ರಚಾರಕ್ಕೆ ಅಂತಲೇ ಕೊಟ್ಟು ಪ್ರಚಾರ ಮಾಡಿಸೋಂಥ ದಿನಗಳು ಇವತ್ತು ನೋಡ್ತಾ ಇದ್ದೀವಿ ನಾವು. ಯಾರಿಗಾದ್ರೂ ಸಹಾಯ ಮಾಡಿದ್ರೆ ಅದನ್ನು ಹೆಚ್ಚಾಗಿ ಪ್ರಚಾರ ಮಾಡಿಸ್ಕೊತಾರೆ. ಅವ್ರ ಹತ್ರ ಅಂಥ ಗುಣ ಇಲ್ಲ. ಯಾಕಂದರೆ ಅದನ್ನು ಹೇಳ್ತಾರೆ ದೊಡ್ಡವರು, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ. ಅಂಥ ವ್ಯಕ್ತಿತ್ವ ಉಳ್ಳವರು ನಮ್ಮದವ್ರ ಪರವಾಗಿ ಅದು ಯಾರೇ ಎದುರಿದ್ರೂ ಅವ್ರ ಪರವಾಗಿ ನಿಂತ್ಕೊಳ್ಳೋ ಅಂಥ ವ್ಯಕ್ತಿತ್ವ ಇರುವಂಥ ಯಜಮಾನ್ರವರು ಕೃಷ್ಣಮೂರ್ತಣ್ಣವರು.
ಇನ್ನು ಕೃಷಿಗೆ ಸಂಬಂಧಿಸಿದ ಎಲ್ಲ ವಿಚಾರಗಳು ರೈತರಿಗೆ ತಿಳಿಸಿಕೊಡುತ್ತಾರೆ. ಯಾವುದೇ ವಿಚಾರ ಆಗಲಿ ಸಹಾಯ ಮಾಡುವ ಸ್ವಭಾವ ಅವರದ್ದಾಗಿದೆ. ಅವರಿಗೆ ದೇವರು ಜನರ ಸೇವೆ ಮಾಡುವ ಅವಕಾಶ ನೀಡಬೇಕೆಂದು ಕೋರಿದರು. ಇನ್ನು ಚಿಕ್ಕಬಳ್ಳಾಪುರ ನಗರ ಹಾಗೂ ಗ್ರಾಮೀಣ ಪ್ರದೇಶದಿಂದ ಅಭಿಮಾನಿಗಳು ಸೇರಿ ಹುಟ್ಟುಹಬ್ಬ ಆಚರಿಸಿದರು. ಚಿಕ್ಕಬಳ್ಳಾಪುರ ನಗರದಲ್ಲಿ ಮರಳುಕುಂಟೆ ಕೃಷ್ಣಮೂರ್ತಿ ಅವರ ಅಭಿಮಾನಿಗಳಿಂದ ಹುಟ್ಟುಹಬ್ಬ ಆಚರಣೆ ಅದ್ದೂರಿಯಾಗಿ ಆಚರಿಸಲಾಯಿತು. ನಂದಕುಮಾರ್, CTV news, Chikkaballapur.